ಐಪಿಎಲ್‌ನಲ್ಲಿ mumbai indians ಪರ ಧೂಳೆಬ್ಬಿಸುತ್ತಿರುವ ಸ್ಟಾರ್ ಆಲ್ರೌಂಡರ್ hardik pandya ಇತ್ತೀಚೆಗೆ ಹೆಲಿಕಾಪ್ಟರ್ ಶಾಟ್ಗಳೊಂದಿಗೆ ಅಭಿಮಾನಿಗಳ ಮನವನ್ನ ಗೆದ್ದಿದ್ದಾರೆ. ಅಂದಹಾಗೆ ಹೆಲಿಕಾಪ್ಟರ್ ಶಾಟ್ನ ಹೆಗ್ಗುರುತು m s dhoni ಅವರದ್ದು. ಇದೀಗ ಧೋನಿಗೂ ಪಾಂಡ್ಯ ಅವರ ಹೆಲಿಕಾಪ್ಟರ್ ಶಾಟ್ ತುಂಬಾ ಇಷ್ಟ ಆಗಿದೆಯಂತೆ. ದಿಲ್ಲಿಯ ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ ಗುರುವಾರ ನಡೆದ ipl ಪಂದ್ಯದಲ್ಲಿ mumbai indians ಆತಿಥೇಯ ಡೆಲ್ಲಿ ಕ್ಯಾಪಿಟಲ್ಸ್ ಎದುರು 40 ರನ್ಗಳ ಭರ್ಜರಿ ಜಯವನ್ನ ದಾಖಲಿಸಿತ್ತು. ಪಂದ್ಯದಲ್ಲಿ mumbai indians ಪರ hardik pandya 15 ಎಸೆತಗಳಲ್ಲಿ 32 ರನ್ಗಳನ್ನು ಸಿಡಿಸಿ ಅಬ್ಬರಿಸಿದ್ದರು. ಈ ಸ್ಫೋಟಕ ಇನ್ನಿಂಗ್ಸ್ನಲ್ಲಿ ಪಾಂಡ್ಯ ಅವರ ಬ್ಯಾಟ್ನಿಂದ 3 ಭರ್ಜರಿ ಸಿಕ್ಸರ್ಗಳು ಹೊರಹೊಮ್ಮಿದ್ವು. ಇದರಲ್ಲಿ ಒಂದು ಹೆಲಿಕಾಪ್ಟರ್ ಶಾಟ್ ಎಂಬುದು ವಿಶೇಷವಾಗಿತ್ತು. ಇನ್ನಿಂಗ್ಸ್ನ 20ನೇ ಓವರ್ನ ಎರಡನೇ ಎಸೆತದಲ್ಲಿ ರಬಾಡ ಎಸೆದ ಫುಲ್ ಲೆಂತ್ ಬಾಲನ್ನು hardik pandya ಲಾಂಗ್ ಆನ್ ಮತ್ತು ಡೀಪ್ ಮಿಡ್ ವಿಕೆಟ್ ಮಧ್ಯದ ಕಡೆಗೆ ಹೆಲಿಕಾಪ್ಟರ್ ಶಾಟ್ ಮೂಲಕ ಸಿಕ್ಸರ್ಗೆ ಅಟ್ಟಿದ್ರು. ಇದಕ್ಕೆ ದಿಟ್ಟ ಉತ್ತರವನ್ನ ನೀಡಿದ ರಬಾಡ ಮರು ಎಸೆತದಲ್ಲಿ ಪಾಂಡ್ಯ ಅವರ ವಿಕೆಟ್ ಅನ್ನ ಪಡೆದಿದ್ರು. ಈ ಮೊದಲು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲೂ ಪಾಂಡ್ಯ ಇದೇ ರೀತಿಯ ಹೊಡೆತಗಳನ್ನ ಹೊಡೆದಿದ್ರು. ಇದೇ ಸಂದರ್ಭದಲ್ಲಿ ಧೋನಿ ಕೂಡ ಅವರ ಹೆಲಿಕಾಪ್ಟರ್ ಹೊಡೆತಗಳನ್ನ ಮೆಚ್ಚಿಕೊಂಡಿದ್ದರು ಎಂದು ಪಾಂಡ್ಯ ಹೇಳಿದ್ದಾರೆ.